ಉರಿ ಉರಿ ಉರಿ. ಸೊ ನೋಡ್ಬೋದು, ಹಿಪ್ಸಿಂದ ಬೋನ್ ತೆಗ್ದಿದ್ದಾರೆ ಇಲ್ಲಿ.
ಅಳಬಾರದು.
ನೋವು, ತುಂಬ ನೋವು.
ನಾವು ಏನಾರು ಒಂಚೂರು ಆದ್ರೂ ಒಂದು ಇವಾಗ ಏನೇ ಒಂಚೂರು ಅಕಸ್ಮಾತ್ ನಾವು ಕುಕ್ಕರ್ ಸುಟ್ಕೊಂಡ್ರೆ ಅಯ್ಯೋ ಅಮ್ಮ ಅಂತೀವಿ ಅಂತಲ್ಲ. ಅವಳು ಅಷ್ಟೆಲ್ಲ ತಡೆದವಳೆ ಅಂದ್ರೆ ಗ್ರೇಟ್.
ಹಾಯ್. ಸೊ ಇವತ್ತು ಅಡ್ಮಿಟ್ ಆಗಾಯಿತು. 5ನೇ ತಾರೀಕು ಅಡ್ಮಿಟ್ ಆಗಿದ್ದೀನಿ ಅಪೋಲೋಲಿ. ಕೈಗೆಲ್ಲ ಚುಚ್ಚಿದ್ದಾರೆ, ಬ್ಲಡ್ ಟೆಸ್ಟ್ ಎಲ್ಲ ತೊಗೊಂಡೋಗಿದ್ದಾರೆ. ಇವತ್ತು 3 ಗಂಟೆಗೆ ಆಪ್ರೇಷನ್ ಅಂತ ಹೇಳಿದ್ರು. ಸೊ ಜನರಲ್ ವಾರ್ಡಲ್ಲೇ ಇದ್ದೀನಿ ನಾನು ಅಪೋಲೋದಲ್ಲಿ. ಜನರಲ್ ವಾರ್ಡ್ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಸೊ ಕೆಲವೊಂದು ಆಸ್ಪತ್ರೆಯಲ್ಲಿ ಜನರಲ್ ವಾರ್ಡಲ್ಲಿ ಅಟೆಂಡರ್ಗೂ ಬೆಡ್ ಇರಲ್ಲ, ಕೆಳಗಡೆ ಮಲ್ಕೋಬೇಕಾಗತ್ತೆ, ಇಲ್ಲ ವೆಯ್ಟ್ ಮಾಡ್ತಾ ಇರಬೇಕಾಗತ್ತೆ. ಸೊ ಇಲ್ಲಿ ಹೆಂಗೆ ಅಂದರೆ ಜನರಲ್ ವಾರ್ಡಲ್ಲೂ ನಿಮಗೆ ಅಟೆಂಡರ್ಗೆ ಸಪ್ರೇಟ್ ಬೆಡ್ ಇರುತ್ತೆ ಜೊತೆಗೆ, ಪೇಷಂಟ್ ಜೊತೆಗೆ. ಸೊ ಜೊತೆಗಿರೋರ್ಗು ಚೆನ್ನಾಗಾಗುತ್ತೆ ನಿಮಗೆ. ಈ ಜನರಲ್ ವಾರ್ಡು ಆಲ್ಮೋಸ್ಟು 5,500 ತನಕ ಏನೋ ಬೀಳುತ್ತೆ ಪರ್ ಡೇ. ಸೊ ನೀವು ಜಾಸ್ತಿ ತೊಗೊಂಡಷ್ಟು ಜಾಸ್ತಿ ಪ್ರೈಸ್ ಹೋಗುತ್ತೆ. ನಾನು ಫಸ್ಟ್ ಇದ್ದಿದ್ದು ಸೆಮಿ ಪ್ರೈವೇಟ್, ಅಂದರೆ ಡಬಲ್ ಶೇರಿಂಗಲ್ಲಿದೆ. ಅದು ಆಲ್ಮೋಸ್ಟ್ 10,000 ಏನೋ, 7-8 ಸಾವಿರ ಏನೋ ಆಗಿತ್ತು ಅನಿಸುತ್ತೆ. ಸೊ ಅದಾದಮೇಲೆ ಲಾಸ್ಟ್ ಆಪ್ರೇಷನ್ನು ಜನರಲ್ ವಾರ್ಡಲ್ಲಿದೆ, ಈಗಲೂ ಜನರಲ್ ವಾರ್ಡಲ್ಲಿದ್ದೀನಿ. ಸೊ ಬೆಳಗ್ಗೆ ಓಟ್ಸ್ ಮಿಲ್ಕ್ ಶೇಕ್ ಕುಡ್ಕೊಂಬಂದಿದ್ದು 8:30ಗೆ. ಈಗ ಖಾಲಿ ಹೊಟ್ಟೆಲಿದ್ದೀನಿ. 3 ಗಂಟೆಗೆ ಆಪ್ರೇಷನ್ ಮಾಡ್ತಾರೆ. ಜನರಲ್ ವಾರ್ಡ್ ಇದು ನನ್ನ ಬೆಡ್, ಅದು ಅಟೆಂಡರ್ ಬೆಡ್. ಸೊ ಫ್ಯಾನ್ ಇದೆ, ಆ್ಯಕ್ಚುಲಿ ಎಸಿನೂ ಇದೆ. ಸೊ 5 ಶೇರಿಂಗ್ ಇರುತ್ತೆ, 5 ಶೇರಿಂಗ್ ಜನರಲ್ ವಾರ್ಡ್ ಇದು ಎಲ್ಲ ಇರುತ್ತೆ. ಪೇಷಂಟ್ ಏನಾದರೂ ಎಮರ್ಜೆನ್ಸಿ ಅಂತ ಕರಿಬೇಕಂದ್ರೆ ರಿಮೋಟ್ ಇದೆ, ಅದನ್ನು ಒತ್ತಿದ್ರೆ ನರ್ಸ್ ಬರ್ತಾರೆ. ಇದು general ward.
One eternity later.
ಅಳಬಾರದು.
Operation ಆಯಿತು ನೋಡಿ, ಮೂಳೆ ಎಲ್ಲ ಹೊಡೆದು ಆಪ್ರೇಷನ್ ಮಾಡಿದ್ದಾರೆ. ನನ್ನ ರೈಟ್ ಸೈಡ್ ಹಿಪ್ಸಿಂದ ಮೂಳೆ ತೆಗ್ದು ಕೈಗೆ ಹಾಕಿದ್ದಾರೆ. ತುಂಬ ನೋವು, ತುಂಬ ನೋವು. ಕಾಲು ಹಿಪ್ಸ್ ಹತ್ರ ಅಂತೂ ಸಖತ್ ಪೇಯ್ನು, ಕೈ ಅಂತೂ ಭಯಂಕರ ಪೇಯ್ನ್ ಆಗ್ತಾಯಿದೆ. ಆಪ್ರೇಷನ್ ಸಕ್ಸಸ್ ಆಗಿದೆ. Thank you ನಿಮ್ಮೆಲ್ಲರ ಪ್ರೇಯರ್ಸ್ಗೆ. ಏನು ಹೇಳಲಿ ನನ್ನ, ಸರಿ, ನನ್ನ ಶಕ್ತಿ ಇಲ್ಲ, ಸುಸ್ತಾಗ್ತಿದೆ, ನೋವು, ತುಂಬ ನೋವು. ಸ್ವಲ್ಪ ಸುಧಾರಿಸ್ಕೊಂಡು ವೀಡಿಯೋ ಮಾಡ್ತೀನಿ.
The next day.
ರಕ್ತ ಬರ್ತದೆ ಇಲ್ಲಿ.
ಹೌದು, ಹಲೋ.
ಹ್ಞೂ.
ಓ ಇಲ್ಲಿ ಓಕೆ. ಓ ಸೇಮ್ ಜಾಗನೇನೆ ಇದೂ. ಹ್ಞೂ
ಇದು ತೋರಿಸ್ಬೇಡ ಅಷ್ಟೆ.
ಆಗಲ್ಲ ನನ್ನ ಕೈಲಿ ಅದು ನೋಡಕ್ಕೆ.
ಈಸಿ
ರಿಮೂವ್ ಮಾಡೋಕ್ಕೂ ಈಸಿ, ದಪ್ಪದಾಗ ಸ್ಟಿಚ್ ಕಾಣಲ್ಲ, ಭಯ ಇಲ್ಲ
ಡಿಸ್ಕಾರ್ಡ್ ಮಾಡಲ.
ಹಾಂ, ಡಿಸ್ಕಾರ್ಡ್ ಮಾಡಿ ಇಟ್ಕೊಳ್ಳಿ. ಇದು ತೆಗ್ದಾದ್ಮೇಲೆ ಇದರಲ್ಲಿ ಹೊಲಿಗೆ ಏನು ತೆಗೆಯೋದಿರಲ್ಲ, ಬರೀ ಇದು ಮಾತ್ರ ಪ್ರಿಸರ್ವ್ಡ್ it, ಓಕೆನಾ?
ಇದಾ? ಓಕೆ, ಪಿನ್ ಮಾತ್ರ.
ಅದು ತೆಗೆದ್ರೆ ಒಳಗಡೆನೇ ಸ್ಟಿಚ್ ಇರುತ್ತೆ, ಅದು ಅಲ್ಲೇ ಕರಗುತ್ತೆ.
ಒಳಗೆ ಸ್ಟಿಚ್ ಆಗೋಗಿದೆಯಾ? ಹ್ಞೂ,
ಇದು ತೆಗೆದು ಬಿಡ್ತೀವಿ, ವೈಟ್ ಇರೋದು.
ವೈಟ್ ಇರೋದು. ಹಾಂ, ಹ್ಞೂ,
ಆ ವೈಟ್ ತೆಗೆದ್ಮೇಲೆ ಎಲ್ಲ ಹೀಲ್ ಆದಮೇಲೆ there will be no scar at all.
ಹೌದಾ? ಓಕೆ. ಹಾಂ ಹಾಂ ಹಾಂ. ಅಪ್ಪ ಎಷ್ಟಪ್ಪ ಊದ್ಕೊಂಬಿಟ್ಟೈತೆ ನನ್ನ ಕೈಯೆಲ್ಲ. ಹವ್ವಾ.
24 ಅವರ್ಸ್ ಆಗಿಲ್ಲ ಇದನ್ನು.
ಹ್ಞೂ,
ಸಾಫ್ಟ್ ರೋಲ್ ಬೇಕು ನನಗೆ, ರೋಲರ್ ಬ್ಯಾಂಡೇಜ್ ಬೇಕು. ಯಾವ ಪೇಷಂಟ್ಸ್ ಬೇಕು
ನನ್ನ ಟ್ಯಾಟು ಸೇವ್ ಮಾಡಿದ್ದಾರೆ ಡಾಕ್ಟ್ರು.
ಉರಿಯುತ್ತೆ ಉರಿಯುತ್ತೆ.
ಯಾರ್ಯಾರು ಏನೇನು ಹುಚ್ಚು ಅಂತ ಡಾಕ್ಟರ್ಗೆ ಪೇಷಂಟ್ ಮೇಲೆ.
ಇಲ್ಲ, ಯಾರ್ಯಾರು ಬೇಕೋ ಅವ್ರಿಗೆ ಆ ಥರ ಮಾಡಿ.
ಅಮ್ಮ, ಉರಿ ಉರಿ ಉರಿ.
ಉರಿ ಉರಿ ಉರಿಯುತ್ತೆ ಉರಿಯುತ್ತೆ ಉರಿ ಸ್ವಲ್ಪ, don't worry don't.
ಅವಳು ಹೇಳಿದ್ಲು ಅದೇನಾರು ಆಗ್ಬಿಟ್ಟಿದ್ರೆ ಟ್ಯಾಟು ಮತ್ತೆ ಬೇರೆ ಏನೋ ಅದ್ರ ಮೇಲೆ ಡಿಸೈನ್ ಮಾಡಿಸ್ಕೋತೀನಿ ಅಂತ ಹೇಳಿದ್ಲು. ರೆಡಿ ಆಗ್ಬಿಟ್ಟಿದ್ಲು, ಅಷ್ಟು ನೋವಲ್ಲ ಅದು ಹಾಕೊಂಡ್ ಬೇಕು ಅಂತ.
ಏನಿಲ್ಲ, ನಾವೇ ಒಂದು ಡಿಸೈನ್ ಮಾಡಿದ್ದೀವಿ
ಎವಿ ಉರಿ ಮಮ್ಮ.
ನೋಡುವಾಗ ಎಲ್ಲ ಮಾಡ್ತಾಳೆ, ನಾವೆಲ್ಲ ನೆನ್ಪಿಟ್ಕೋತೀವಿ. ನನ್ನ ಹೆಸರೇ ಗೊತ್ತಿರಲ್ಲ ಅವ್ರಿಗೆ, ಮರ್ತೋಗ್ಬಿಡ್ತಾರೆ.
ಟೆನ್ಷನ್ಗೆ ಮರ್ತೋಗ್ಬಿಟ್ಟಿರ್ತೀನಿ.
ಇಲ್ಲೂ ಮಾಡೋಣ ಅಂದ್ಕೊಂಡೆ, ಬೇಡ ಬಿಡು ಟೂ ಮಚ್ ಅಂತ ಸುಮ್ಮನೆ.
ಏನ?
ಈ ಥರನೇ ಸ್ಕಾರ್ಲೆಸ್,
ಹಾಂ ಹಾಂ ಹಾಂ. ಓ ಇಲ್ಲ, ಓಕೆ. ಹಾಂ, ಪರವಾಗಿಲ್ಲ, ಅಷ್ಟಿದ್ರೆ ಓಕೆ. ಅಮ್ಮ.
ಓಕೆನಾ? ಮುಸ್ಲಾ
ಹ್ಞೂ.
ಕೈ ಸ್ವಲ್ಪ ನೀಡು,
ಅಪ್ಪ, ಸಖತ್ ಪೇನು.
ಏನಾಗಲ್ಲ ಸುಮ್ಮನೆ.
ನಮ್ಮಪ್ಪ ಡ್ಯೂಟಿಲಿ ಇದ್ದಾರೆ, ಸುಮ್ಮನೆ ಪಾಪ ಎಲ್ಲ ಅಮ್ಮ ಅಮ್ಮ ಅಂದ್ರೆ
ಇದನ್ನು ಒಂದು ವಾರ ತೆಗಿಯಕ್ಕೆ ಹೋಗ್ಬೇಡ, ಆಯಿತಾ?
ಒಂದು ವಾರ ಓಕೆ. ಬಟ್ ಅದು ಬ್ಲೀಡಿಂಗ್ ಆಗ್ತಾ ಇದೆಯಲ್ಲ, ಏನಾಗಲ್ವಾ?
ಟ್ಯಾಬ್ಲೆಟ್ಸ್ ಏನೂ ಆಗಲ್ಲ, ಏನಾಗಲ್ಲ. ಇವಾಗೆಲ್ಲ ಡ್ರೆಸ್ಸಿಂಗ್ ಇರುತ್ತೆ, ಆಮೇಲೆ ಮಾಡು. ಓಕೆ,
ಮನೇಲೆಲ್ಲ ನೋಡ್ಕೊಳ್ಳಿ ಅಂದ್ರೆ ಕಳಿಸ್ಕೊಡಿ, ತೊಂದರೆ ಇಲ್ಲ, ಡಿಸ್ಚಾರ್ಜ್ ಬೇಕಾದ್ರೆ
ಮಾಡಬಾರ್ದು. ಟ್ಯಾಬ್ಲೆಟ್ಸ್ ಕೊಡ್ತೀನಿ, ನೋವು ತಡ್ಕೋತಾರೆ ಅಂದರೆ ಟ್ಯಾಬ್ಲೆಟ್ಸಲ್ಲೇ ಆಗುತ್ತೆ.
ತೊಳ್ಕೊತಾರೆ, ಆ ಥರ ಏನಿಲ್ಲ.
ಯಾಕ್ರೆ ಏನೇನೋ ತಡ್ಕೊಬಿಟ್ಟಿದ್ದೀನಿ ಲೈಫಲ್ಲಿ.
ತುಂಬ ಏನೂ ನೋವಾಗಲ್ಲ ಇವಾಗ. ಇಲ್ಲ, ಇವಾಗ ಡ್ರೆಸ್ಸಿಂಗ್ ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ನೋವಾಗುತ್ತೆ, ನೋವಾಗಲ್ಲ. ನೈಟ್ ಇದ್ದಷ್ಟು ಇವಾಗ ಇರಲ್ಲ ಬಿಡಿ.
ಇಲ್ಲ ಇಲ್ಲ, ಕಮ್ಮಿ ಆಯಿತು. ಅಯ್ಯೋ, ನೆನ್ನೆ ನೈಟು ಆಗಲಿಲ್ಲ ನನಗೆ, ಸಿಕ್ಕಾಪಟ್ಟೆ ನೋವಾಗ್ಬಿಟ್ಟಿತ್ತು.
ಇನ್ನೊಂದು ರೋಲರ್ ಬ್ಯಾಂಡೇಜ್ ಕೊಡಿ, ಕೈ ಹಿಂಗೆ ಇರಬೇಕು, ಆಯಿತಾ?
ಉಯ್ ಯಪ್ಪ.
ಇಲ್ಲಿ ಬರಲಿ ಅಂತ ತಾನೇ ಮಾಡಿದ್ದು, ಮತ್ತೆ ಅದು ಸ್ಟಿಫ್ ಆದರೆ ಟೇಬಲ್ ಮೇಲೆ ಅಚೀವ್ ಆಗಿದ್ದಿರಲ್ಲ, ಅದಕ್ಕೆ ಅಷ್ಟೇ.
ಹ್ಞೂ, ನನಗೆ ಇದು ಹಿಪ್ಸ್ದೇ ಸ್ವಲ್ಪ ಭಯ ಆಗ್ತಿತ್ತು.
ಹಿಪ್ಸ್ದೇನು ಇಲ್ಲ, ಇವಾಗೇನು ಓಪನ್ನೇ ಮಾಡೋಕೆ ಹೋಗಲ್ಲ ಹಿಪ್ಪು.
ಇನ್ನು ಸ್ನಾನ 15 ದಿನನ?
ಏ ನೋ ವೇ, 15 ದಿನ ಆದಮೇಲೆ ಹೊಲಿಗೆ ತೆಗೆದ್ಮೇಲೆ ಹೇಳೋದಿಲ್ಲ.
ಸ್ನಾನ. ಹ್ಞೂ.
ಸ್ಪಾಂಜ್ ಬಾತ್ ಮಾಡು.
ಹ್ಞೂ.
ಫಿಕ್ಸ್ ಮಾಡು. ತುಂಬ ಟೈಟ್ ಏನಿಲ್ಲ ಅಲ್ಲ?
ಹ್ಞೂ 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 ಹ್ಞೂ.
ತುಂಬ ಟೈಟ್.
ನೋಡಿದ್ರಲ್ಲ ನನ್ನ ಕೈ, ಅವರೇ ಡಾಕ್ಟರ್ ಪ್ರತಾಪ್ ಅಂತ, ವಾಸುದೇವ್ ಡಾಕ್ಟರ್ದು ಅಸಿಸ್ಟೆಂಟ್ಗಳಿರ್ತಾರಲ್ಲ ಬೇರೆ ಡಾಕ್ಟರ್ಸ್ಗಳು ಅವರೇ. ನನ್ನ ಟ್ಯಾಟು ನೀವು ಏನು ನೋಡಿದ್ರಿ, ನಾನು ತುಂಬ ಟೈಮಿಂದ ಆ್ಯಕ್ಚುಲಿ ಅವ್ರಿಗೆ ಕೇಳ್ತಿದ್ದೆ, ನನ್ನ ಟ್ಯಾಟೂಗೆ ಏನು ಮಾಡಬೇಡಿ ಪ್ಲೀಸ್ ಅಂತ ಕೇಳ್ತಿದ್ದೆ, ಅದ್ರ ಮೇಲೆ ಏನಾದರೂ ಸ್ಕಾರ್ ಆಗುತ್ತೆ ಅಂತ. ಲೈಟಾಗಿ ಸ್ಕಾರ್ ಆಗಿದೆ, ಲೈಟಾಗಿ ಒಂದು ಕಡೆ ಸ್ಕಾರ್ ಆಗಿಲ್ಲ. So majority of my tattoo is saved. Tattoo save ಅನ್ನೋದಕ್ಕಿಂತ ಪಾಪ ಅವರು ಅದನ್ನು ಸೀರಿಯಸ್ ಆಗಿ ತೊಗೊಂಡು, ಯಾಕಂದರೆ ಕುಯ್ಯೋಕ್ಕೆ ಜಾಗ ಇರಲಿಲ್ಲ. ನಾನು see end of the day ನನಗೆ ಟ್ಯಾಟು ಇಂಪಾರ್ಟೆಂಟ್ ಅಲ್ಲ, ನನ್ನ ಕೈ ಹುಷಾರಾಗೋದು ಇಂಪಾರ್ಟೆಂಟ್ ಆಗಿತ್ತು. ನಾನು ಸುಮ್ಮನೆ ಕೇಳಿದೆ ಜನರಲ್ ಆಗಿ, ಟ್ಯಾಟು ಮೇಲೆ ಏನಾದರೂ ಮಾಡ್ತೀರಾ ಅಂತ 2 ಸತಿ ಕೇಳಿದೆ. ಅವ್ರು ಅದನ್ನು ಸೀರಿಯಸ್ ಆಗಿ ತೊಗೊಂಡು ಬೇರೆ ಕಡೆ ಅದನ್ನು ಆಪ್ರೇಟ್ ಮಾಡಿ ಇವತ್ತು ನನ್ನ ಟ್ಯಾಟು ಸೇವ್ ಮಾಡಿದ್ದಾರೆ. ಈ ಡಾಕ್ಟರ್ ಮಾಡಿದ್ರು. ನಿನ್ನೆ ನನಗೆ 80% ಜ್ಞಾನ ಇತ್ತು Surgery ಮಾಡಬೇಕಾದ್ರೆ, 20% ಜ್ಞಾನ ಇರಲಿಲ್ಲ. ಸೊ ನನ್ನ ಕೈ ನೋಡಿದ್ರಲ್ಲ ಯಾವ ರೀತಿ Surgery ಮಾಡಿದ್ದಾರೆ ಅಂತ. ಇವತ್ತು ಡ್ರೆಸ್ಸಿಂಗ್ ಮಾಡೋದ್ರು ಸ್ವಲ್ಪ ಬ್ಲೀಡಿಂಗ್ ಆಗ್ತಿತ್ತು. So I am doing very good. And serious ಆಗಿ ಡಾಕ್ಟರ್ ವಾಸುದೇವ್ ಪ್ರಭು, ಡಾಕ್ಟರ್ ಪ್ರತಾಪ್ ಅವರು ನಿಜವಾಗ್ಲೂ ನನಗೆ ಬಹಳ ಬಹಳ ಏನು <laughs> ತುಂಬ ಚೆನ್ನಾಗಿ Surgery ಮಾಡಿದ್ದಾರೆ. ಆ್ಯಂಡ್ ಕೈ ಕೂಡ ತಿರುಗಿದೆ, ನೋಡ್ಬೋದು ನೀವು. ಇವಾಗ ಸ್ವೆಲ್ಲಿಂಗ್ ಆಗಿರೋ ಕಾರಣ ನನ್ನ ಕೈ ನಿಂಗೆ ಇಟ್ಕೋಬೇಕಂತ ಹೇಳಿದ್ದಾರೆ. ಇನ್ನು ಒಂದು ವಾರ ಬಿಟ್ಟು ಡ್ರೆಸ್ಸಿಂಗ್ ಅಂತೆ. ಸ್ಟಿಚಿಂಗು 15 ಡೇಸ್ ಆದಮೇಲೆ ತೆಗಿತಾರಂತೆ. ಸ್ಟಿಚಿಂಗ್ ಅಂದರೆ ಸ್ಟೆಪ್ಲರ್ ಹೊಡೆದಿದ್ದಾರೆ, ತೋರಿಸಿದ್ನಲ್ಲ, ಫುಲ್ ಸ್ಟೆಪ್ಲರ್ ಹೊಡೆದಿದ್ದಾರೆ. ಸೊ ಕೂರಿಸಿದ್ದಾರೆ ನನ್ನನ್ನು. ನನಗದು ಎಲ್ಲಿ ಅಂದರೆ ಕರೆಕ್ಟಾಗಿ ಹಿಪ್ಸ್ ಹತ್ರನೇ ತೆಗ್ದಿದ್ದಾರೆ ನನಗೆ ಮೂಳೆನ, ಸಖತ್ತಾಗಿ ತೆಗ್ದಿದ್ದಾರೆ. 1 ಇಂಚ್ ತೆಗ್ದಿದ್ದಾರಂತೆ. ಅದು ವೆಯ್ಟ್ ಬೀಳಲ್ವಂತೆ, ಮೈದು ಭಾರ ಆ ಜಾಗಕ್ಕೆ ಬೀಳೋದಿಲ್ವಂತೆ. ನಾನು ಹೆಂಗೆ ಬೇಕೋ ಹಂಗೆ ತಿರುಗಿ ಮಲಗ್ಬೋದಂತೆ. ಕೈ ಮಾತ್ರ ಹಿಂಗೆ ಉದ್ದಕ್ಕೆ ಇಟ್ಕೋಬೇಕಂತೆ, ಇಲ್ಲ ಊತ ಬರುತ್ತೆ ಅಂತ ಹೇಳಿದ್ದಾರೆ. ಆಲ್ರೆಡಿ ತುಂಬ ಸ್ವೆಲ್ಲಿಂಗ್ ಬಂದಿದೆ ಕೈ ನಂದು, because ನಿನ್ನೆಯಿಂದ ಹಾಗೆ ಇಟ್ಟಿದ್ನಲ್ಲ, ಹಾಗಾಗಿ ಅದು ಸ್ಮೈಲಿ ಬಾಲ್ ಬರುತ್ತಲ್ಲ, ಆ ಸ್ಮೈಲಿ ಬಾಲಲ್ಲಿ ಎಕ್ಸಸೈಸ್ ಮಾಡಬೇಕಂತೆ, ಪ್ರೆಸ್ ಮಾಡಬೇಕಂತೆ. So I am doing better. ನನಗೆ ಈ ಕೈ ನೋಡಿದ್ಮೇಲೆ ಸ್ವಲ್ಪ ಕಾನ್ಫಿಡೆನ್ಸ್ ಬಂತು, ಏನಾಗಿಲ್ಲ ಸರಿ ಮಾಡಿದ್ದಾರೆ ಅಂತ. ಭಯ ಆಯಿತು, ತುಂಬ ಭಯ ಆಯಿತು. ಆ್ಯಂಡ್ ತುಂಬ ಪೇಯ್ನ್ ಇದೆ, ಆ್ಯಕ್ಚುಲಿ ತುಂಬ ಪೇಯ್ನ್ ಇದೆ. ಸೊ ಅಮ್ಮನೂ ಇಲ್ಲೇ ಕೂತಿದ್ದಾರೆ ನೋಡಿ. ಕೈ ಹೆಂಗಾಗಿದೆ?
ತುಂಬಾ ಚೆನ್ನಾಗಾಗಿದೆ. ಆಗ್ಲೇ ನೋಡಿ ನಿಮಗೆ ಬೆಳಗ್ಗೆನೆ ನೆನ್ನೆ ಮಾಡಿರೋದು, ರಾತ್ರಿ Surgery ಸಂಜೆ ಆಯ್ತು. ಇವತ್ತಾಗ್ಲೇ ಡ್ರೆಸ್ಸಿಂಗು ಮಾಡ್ಬಿಟ್ರು.
24 ಅವರ್ಸ್ ಆಗೇ ಇಲ್ಲ ಇನ್ನ.
ಹೌದು, ಡ್ರೆಸ್ಸಿಂಗು ಮಾಡಿದ್ರು, ಬೆಳಿಗ್ಗೆ ಮೂವ್ಮೆಂಟ್ ಎಲ್ಲ ಮಾಡಿಸಿದ್ರು. ಮಲಗಿದ್ದೆ, ನಿಂಗೆ ಎದ್ದೇಳಕ್ಕೆ ಆಗಲ್ಲ ಅಂದ್ರೆ ಎದ್ದು ಕೂತ್ಕೊಂಡೆ. ಯಾವ ರೀತಿ ನಿಂಗೆ ಶಕ್ತಿ ಕೊಡ್ತಾರೆ ಅಂದ್ರೆ doctors, really great. Apollo doctors ಸ್ಟಾಫ್ಗಳಾಗ್ಲಿ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಒಂಥರ ನಮ್ಮನ್ನ ಸ್ಟ್ರಾಂಗ್ ಮಾಡ್ಬಿಡ್ತಾರೆ, ನೀವು ವೀಕೆ ಅಲ್ಲ ಅನ್ನೋ ಥರ ನಮ್ಗೆ ಹೇಳ್ಬಿಡ್ತಾರೆ.
ವಾ, ನಾವೇ ಹೆದರ್ಕೋತೀವಿ.
ಅದಕ್ಕೇನೆ ನಾವೇ ಹೆದರ್ಕೋತೀವಿ.
ಸಖತ್ ಹೆದ್ರುಕೋತೀವಿ. ನಾನು ಹಂಗೂ ಇವಾಗ ನನ್ನನ್ನು ನಡೆಸಿ ನಾನು ನಡೆಯಲ್ಲ ಅಂತ ಬೇರೆ ಹೇಳಿದ್ದೀನಿ.
ಬ್ರಷ್ ಮಾಡೋಕ್ಕೂ ತುಂಬಾ ಯೋಚನೆ ಮಾಡಿದ್ಲು. ಆದ್ರೆ ಇವಾಗ ನೋಡಿ ಟಕ್ಕಂತ ಎಬ್ಸಿದ ತಕ್ಷಣ ಈಗಾಗ್ಲೇ ವಾಕ್ ಹೋಗ್ತೀನಿ ಅಂತ ಇದ್ದಾಳೆ. ಇದೇ ಬೇಕಾಗಿರೋದು ನಮ್ಗೆ. ಈ ತರ ಶಕ್ತಿ ಸ್ಫೂರ್ತಿದಾಯಕ ಡಾಕ್ಟರ್ಸ್ಗಳಿಗೆ ದೊಡ್ಡ ನಮನ ನಮ್ಗೆ, ನಮ್ ಕಡೆಯಿಂದ. ನಿಜವಾಗ್ಲೂ ಗ್ರೇಟ್ ಅಪ್ಪ ನೀವೆಲ್ಲ.
ನನ್ನ ಕೈ ತಿರುಗ್ತು, ಖುಷಿ ಆಯ್ತಲ್ಲ?
ನನಗೆ ಅದು ನೀನು ಟ್ಯಾಟು ಬೇರೆ ಜೊತೆ ಕೈನೋ ಜೊತೆಗೆ ಟ್ಯಾಟು ಹೊಡಿಸ್ಕೊಡಿ ಅಂತಿದೆ.
ಅಯ್ಯೋ ಟ್ಯಾಟೂ ಅಲ್ಲ, ನನ್ನ ಕೈ ತಿರುಗಿದ ಖುಷಿ ಆಯ್ತಲ್ವಾ?
ಫಸ್ಟ್ ಕ್ಲಾಸ್ ಆಗಿ ಆಯ್ತಮ್ಮ. ಇನ್ನೇನೋ ಸ್ವಲ್ಪ ಒಂದ್ ತಿಂಗಳು ಸುಧಾರಿಸ್ಕೊಂಡ್ಬಿಟ್ರೆ ಒಬ್ರಲ್ಲಮ್ಮ ಆಶೀರ್ವಾದ ಮಾಡ್ತಾರೆ.
ಹ್ಞೂ.
ಎಷ್ಟೊಂದ್ ಜನ ಕೇಳ್ಕೊತಾರೆ, ನಾವು ದೇವ್ರುಗಳೆಲ್ಲ ನಾವು ಕೇಳ್ಕೊಂಡಿದೀವಿ ಅಂತಾರೆ. ಅದಕ್ಕಿಂತ ಇನ್ನೇನಮ್ಮ ಬೇಕು? ಎಲ್ಲರ ಆಶೀರ್ವಾದನೇ ನಿನಗೆ ಪಾಸಿಟಿವ್ ಎನರ್ಜಿ ತುಂಬ್ತಾ ಇದ್ದಾರೆ. ಬೇಗ ಎದ್ದು ಗೆಲುವಾಗು, ಓಡಾಡು, ಮೊದಲಿನಂತೆ ಚೆನ್ನಾಗಿರು. ಭೀಮನು ರೆಡಿ ಆಗ್ತಾ ಇದ್ದಾನೆ, ಅವನು ಬಂದ್ಬಿಡ್ತಾನೆ. ಇನ್ನೇನು ಒಂಥರ ಎಲ್ಲ ತರ ಖುಷಿ ಇದೆ ನಮ್ಗೆ ಈ ವರ್ಷ. ಕೆಟ್ಟ ಟೈಮ್ ಅಂದ್ರೆ ಆಪರೇಷನ್ ಅನ್ನೋ ಟೈಮ್ ಅಂತ ಅನ್ಕೊಳ್ಳೋದು ಖಂಡಿತ ಇಲ್ಲ. ಅದು ಒಳ್ಳೆ ಟೈಮೇ, ಒಳ್ಳೆ ಟೈಮಲ್ಲಿ ಮಾಡಿಸ್ಕೊಂಡಿದ್ಯಾ ಅಷ್ಟೇ.
ಆ್ಯಕ್ಚುಲಿ ಮನೆಗೆ ಹೋಗು ಅಂದರು ಇವತ್ತು. ಬಟ್ ಏನಂದರೆ ತುಂಬ ನೋವಿದೆ, ಮೂಳೆ ಸಿಕ್ಕಾಪಟ್ಟೆ ಪೇನ್ ಇದೆ. ಹೇಳ್ದಷ್ಟು ಈಸಿ ಅಲ್ಲ, ತುಂಬ ಪೇನ್ ಇದೆ ನನಗೆ. ಸೊ ಹೋಗೋದಾದರೆ ಹೋಗು ಅಂತ ಅಂದರು. 4 ಮಾತ್ರೆ ಕೊಡ್ತೀನಿ ನುಂಗ್ಕೋ, ಇವತ್ತು ನೈಟಿಂದ ಕಮ್ಮಿ ಆಗಿಬಿಡುತ್ತೆ ನಿನಗೆ ಪೇಯ್ನು ಅಂದರೆ. Because 24 hours ಬೇಕು ಪೇಯ್ನ್ ಇಳಿಯೋಕ್ಕೆ. ಅದು ಕಾಮನ್, 24 ಅವರ್ಸ್ 48 ಅವರ್ಸ್ ಅಂತ ಒಂದು ಟೈಮ್ ಲಿಮಿಟ್ ಇರುತ್ತೆ. ಇಲ್ಲೇನು ಅಡ್ವಾಂಟೇಜ್ ಏನು ಅಂತಂದರೆ ಇಲ್ಲಿ IV ಕೊಡ್ತಾರೆ, ಡೈರೆಕ್ಟ್ ನರಕ್ಕೆ ಮೆಡಿಸನ್ ಹೋಗುತ್ತೆ. ಅಲ್ಲಾದರೆ ಮಾತ್ರೆ ಆದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಪೇಯ್ನ್ಗೆ. ಅದಕ್ಕೆ ಇವತ್ತು ಒಂದು ನೈಟ್ ಇರೋಣ ಅಂತ ಪ್ಲ್ಯಾನ್ ಮಾಡ್ಕೊತಿದ್ವಿ. ಇವತ್ತೊಂದಿನ ಇದ್ಬಿಡೋಣ, ಅರ್ಜೆಂಟ್ ಮಾಡೋದು ಬೇಡ ಅಂತ. ಸೊ ಬಿಲ್ ಎಷ್ಟಾಗಿದೆ ದೇವರಣೆ ಗೊತ್ತಿಲ್ಲ, ಯಾಕಂದರೆ ಆ್ಯಕ್ಚುಲಿ ತುಂಬ ಸೀರಿಯಸ್ ಆಗಿತ್ತು Surgery. ಡಾಕ್ಟ್ರು ಹೇಳ್ತಿದ್ರಂತೆ ಎಲ್ಲ ಕಚ್ಕೊಂಡ್ಬಿಟ್ಟಿತ್ತಂತೆ ಒಳಗಡೆ, ಕಚ್ಕೊಂಡ್ಬಿಟ್ಟಿದ್ದು ಅದನ್ನು ರಿಲೀಸ್ ಮಾಡಿದ್ದಾರೆ. ನಂಗೆ ನೆನ್ನೆ ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ, ಬಟ್ ಇವತ್ತು ಸೋ ಹ್ಯಾಪಿ ಆ್ಯಂಡ್ ರಿಲ್ಯಾಕ್ಸ್ ಆಯಿತು. ನನ್ನ ಕೈ ನೋಡಿದ್ಮೇಲೆ ನಂಗೆ ತುಂಬ ರಿಲ್ಯಾಕ್ಸ್ ಆಯಿತು.
ಅಲ್ಲಿ ಮಾಡಿರೋದು, ಪಂಜಾಬಲ್ಲಿ ಮಾಡಿರೋದು ಎಲ್ಲ ಫುಲ್ಲು ಕೇಬಲ್ಗೆ ಎಲ್ಲ.
ಜಾಮ್ ಆಗಿಬಿಟ್ಟಿತ್ತಂತೆ, ಅಂದರೆ ಬೆಳೆದ್ಬಿಟ್ಟು ಜಾಮ್ ಆಗಿತ್ತಂತೆ. ಒಂದು ಗ್ರೋತ್ ಆಗುತ್ತಲ್ಲ ಮಸಲ್ಸು, ಸೊ ಹಾಗಾಗಿ ಜಾಮ್ ಆಗಿತ್ತು.
ಜಾಸ್ತಿ ಡಿಲೇ ಮಾಡಿದ್ರೆ ಇನ್ನೂ ಮೇಜರ್ ಆಗುತ್ತೆ ಆಪರೇಷನ್.
ಹೌದು, ಅದನ್ನು ಕಿತ್ತಕ್ಕೆ ತುಂಬ ಟೈಮ್ ಆಯ್ತಂತೆ. ಆಲ್ಮೋಸ್ಟ್ 4 ಅವರ್ಸ್ ತೊಗೊಂಡ್ರೆ 4 ಅವರ್ಸ್ ಮೇಲೆ ಆಯಿತು ಆಪ್ರೇಷನ್ನು ನನಗೆ.
ಆಯ್ತು, 4 ಅವರ್ಸ್ ನಾವು ಕಾಯ್ತಾ ಇದ್ವಿ.
ಆ್ಯಕ್ಚುಲಿ 3 ಅವರ್ಸ್ ಅಂದಿದ್ರು, ಬಟ್ 4 ಅವರ್ಸ್ ಮೇಲೆ ಆಗಿದೆ ಆಪ್ರೇಷನ್ ನನಗೆ. Because ಅದೇ ಕೂತ್ಕೊಂಡ್ಬಿಟ್ಟಿತ್ತು, ಫುಲ್ ಜಾಮ್ ಆಗಿಬಿಟ್ಟಿತ್ತು. ಆ್ಯಂಡ್ ನನಗೆ ಅನೆಸ್ಥೇಷಿಯಾನ ನನ್ನ ಕೈಗೆ ಮಾತ್ರ ಕೊಟ್ಟಿದ್ದರು. ಲೆಫ್ಟ್ ಹ್ಯಾಂಡಿಗೆ ಅಂಡರ್ ಆರ್ಮ್ಸಿಂದ ಅದೇನೋ ಮಿಷಿನ್ ಹಾಕಿ ಅದೇನೋ ಒಂದು ಕೈ ಮಾತ್ರ ಬ್ಲಾಕ್ ಮಾಡಿದರು. ಮೈಗೆಲ್ಲ ಕೊಟ್ಟಿರಲಿಲ್ಲ. ಜ್ಞಾನ ಇತ್ತು ನನಗೆ. ಆನ್ ಆ್ಯಂಡ್ ಆಫ್, ಸ್ವಲ್ಪ ಹೊತ್ತು ಮಲಗ್ತಿದ್ದೆ ಎದ್ದೇಳ್ತಿದ್ದೆ, ಮಲಗ್ತಿದ್ದೆ ಎದ್ದೇಳ್ತಿದ್ದೆ, ಆ ಥರ. ಬಟ್ Surgery ಮಾಡ್ತಾಯಿದ್ದಿದ್ದು ನನಗೆ ಫೀಲ್ ಆಗ್ತಿತ್ತು. ಒಂದೊಂದು ಮೂಳೆನೂ ನನಗೆ ಫೀಲ್ ಆಗ್ತಿತ್ತು, ಸತ್ಯನೇ ನನಗೆ ಫೀಲ್ ಆಗ್ತಿತ್ತು. I could feel that pain. ಆಮೇಲೆ ಅದೆಲ್ಲ ರಾಡ್ ಹಾಕಿ ಅದು ಸ್ಕ್ರೂ ಎಲ್ಲ ಹಾಕಬೇಕಾದ್ರೆ ನಂಗೆ ಫೀಲ್ ಆಗ್ತಿತ್ತು, ಅದೆಲ್ಲ ಫೀಲ್ ಆಗ್ತಿತ್ತು.
16 ಅವರ್ಸ್ ನನ್ನ ಕೈ ಅನಸ್ತೇಷಿಯಾಯಿಂದ ಅಲ್ಲಾಡಲ್ಲ ಅಂತ ಹೇಳಿದರು. ಅದೇ anaesthesia power. So doing better. ಈಗ ಮೇನ್ ಡಾಕ್ಟರ್ ಬರ್ತಾರೆ, ಅವ್ರು ಬಂದು ಸ್ವಲ್ಪ ಹೊತ್ತು ಮಾತಾಡ್ಸಿದ್ಮೇಲೆ ಏನು ಅಂತ ಡಿಸೈಡ್ ಮಾಡ್ತೀವಿ.
ಅವರಂತೂ ಸಖತ್ ನಗು, ನಗುವಿಂದನೇ ಅರ್ಧ ವಾಸಿ ಮಾಡ್ಬಿಡ್ತಾರೆ.
ಅವ್ರನ್ನ ವಿಡಿಯೋಲ್ಲಿ ತೋರ್ಸೋಕ್ಕಾದರೆ ತೋರಿಸ್ತೀನಿ. ಡಾಕ್ಟ್ರು ಅವರು ಸೋಷಿಯಲ್ ಮೀಡಿಯಾ ಅಂದರೆ ಓಡೋಗ್ತಾರೆ, ನೋಡೋಣ, ಆದರೆ ಕ್ಯಾಪ್ಚರ್ ಮಾಡ್ತೀನಿ. Trust me is one of the genuine and one of the best doctors orthopaedic.
Positive energy.
ಸಿಕ್ಕಾಪಟ್ಟೆ ಪಾಸಿಟಿವ್ ಎನರ್ಜಿ. ನಾನು ಆಪ್ರೇಷನ್ ಥಿಯೇಟರ್ ಡಾಕ್ಟರ್ ನೀವೇನು ಇಷ್ಟೊಂದು ಜಾಲಿ ಜಾಲಿ ಅಂತ ಮಾತಾಡ್ಸ್ತಿದ್ದೆ ನನ್ನ ಡಾಕ್ಟ್ರನ್ನ. One of the best orthopaedic. ಅವ್ರು ಒಂದೇ ಮಾತು ಹೇಳಿದ್ದು ನನಗೆ, ನಿನ್ನ ಕೈ ಸರಿ ಹೋಗಬೇಕು, ನಿನ್ನ ಫ್ಯೂಚರ್ ಚೆನ್ನಾಗಿರಬೇಕು, ತಲೆ ಕೆಡ್ಸ್ಕೊಂಡ್ಬೇಡ ಅಂದ್ಬಿಟ್ಟು ನಾನು ಒಳಗಡೆ ಕರ್ಕೊಂಡೋದ್ರು. ನಿನ್ನೆನೂ ಅಂದರು, ಅದೇ ಮಾತು ಹೇಳ್ಬಿಟ್ಟು ನಾನು ಒಳಗೆ ಕರ್ಕೊಂಡೋದ್ರು, ನಿನ್ನ ಫ್ಯೂಚರ್ ಚೆನ್ನಾಗಿ ಆಗ್ಬೇಕು ಅಷ್ಟೇ ನಂಗೆ ಬೇಕಾಗಿರೋದು ಅಂತ. ಸೊ ಅಷ್ಟೊಂದು ಪಾಸಿಟಿವ್ ಎನರ್ಜಿ ಇರುವಂಥ ಡಾಕ್ಟರು ನನಗೆ ಸಿಕ್ಕಿದ್ದು. ಕೆಲವು ಡಾಕ್ಟರ್ಸ್ಗಳು ತುಂಬ ರೇಗ್ತಾರೆ, ಬೈತಾರೆ, ಒಂಥರ ಇರ್ತಾರೆ, ಕೆಲವರು ರಾಂಗ್ ರಾಂಗಾಗಿರ್ತಾರೆ.
ನೋವಾಗ್ಬಿಡತ್ತೆ, ನೋವಲ್ಲಿ ನೋವು.
ಬಟ್ ಈ ಡಾಕ್ಟ್ರ್ ಹಂಗಲ್ಲ, ಏಯ್ ಎದಳೆ ಮೇಲೆ ನಡಿ, ಎದಳೆ ಮೇಲೆ ನಡಿ, ಇವಾಗ ನಡ್ಸ್ಬಿಡ್ತಾರೆ ನೋಡಿ, ಗ್ಯಾರಂಟಿ ಬೆಂಡೆಚ್ಬಿಡ್ತಾರೆ ಇವಾಗ ನನಗೆ. <laughs> ಸೊ ಆ ಥರ Rashmi orthopaedic one of the best doctor, doctor Vasudev Prabhu ಅಂತ ಹೇಳಿ, ಈಗ ಬಂದವರು ಡಾಕ್ಟರ್ ಪ್ರತಾಪ್ ಅಂತ ಹೇಳಿ. So very good doctors. And ನಾನು ಸ್ಕಿನ್ ಗ್ರಾಫ್ಟಿಂಗ್ ಮಾಡಿ ಡಾಕ್ಟರ್ ಪ್ರದೀಪ್ ಅವ್ರು ಇನ್ನೊಂಥರ ಓ ಸೂಪರ್, ಅವ್ರು ಇನ್ನೊಂಥರ ಸೂಪರು. ಒಳ್ಳೆ ಡಾಕ್ಟರ್ಸ್ ಕೈಯಲ್ಲಿ ಸಿಗಾಕೊಂಡಿದ್ದೀನಿ, ಹೀಲ್ ಆಗ್ತೀನಿ. ಸೊ ಅದೇ ಬೇಕಾಗಿರೋದು. ಸೊ ಡಾಕ್ಟರ್ ಬರ್ತಾರೆ, ಬಂದಮೇಲೆ ಏನು ಹೇಳ್ತಾರೆ ಅಂತ ತಿಳಿಸ್ತೀನಿ. ಸೊ ನೋಡ್ಬೋದು, ಹಿಪ್ಸಿಂದ ಬೋನ್ ತೆಗ್ದಿದ್ದಾರೆ, ಇಲ್ಲಿಂದ ತೆಗ್ದಿದ್ದಾರೆ. ಸೊ ಕಷ್ಟನೇ, ಬಟ್ ಏನಂದರೆ ಮೆಜಾರಿಟಿ ಬೋನ್ ಗ್ರಾಫ್ಟಿಂಗ್ಗಳನ್ನ ಒಂದು ಕಾಲು ಇಲ್ಲ ಹಿಪ್ಸಿಂದನೇ ತೆಗೆಯೋದು. ಎಂಥ ಮೇಜರ್ Surgery ಆದರೂ ಇಲ್ಲಿಂದನೇ ತೆಗೆಯೋದು. ಸೊ ನನಗೂ ಇಲ್ಲೇ ತೆಗ್ದಿದ್ದಾರೆ. ಸ್ವಲ್ಪ ನೋವಿದೆ, ಬಟ್ ಏನಂದರೆ ಬ್ಲೀಡಿಂಗ್ ಏನೂ ಆಗಿಲ್ಲ. ನಾನು ಸ್ಟ್ರೆಚ್ ಮಾಡಿದೆ, ಕಾಲು ಬ್ಲೀಡಿಂಗ್ ಆಗಿಲ್ಲ. ಸೊ ಇದೇ ಬೋನ್ ಗ್ರಾಫ್ಟಿಂಗು. ಇಲ್ಲಿಂದ 1 ಇಂಚು ಬೋನ್ ತೆಗ್ದು ಕೈಗೆ ಹಾಕಿದ್ದಾರೆ. ಓಕೆ, ಸೊ ಬೆಳಗ್ಗೆ ವಾಕ್ ಮಾಡಿಸಿದ್ರು, ಸಖತ್ತು ವಾಕ್ ಮಾಡಿಸಿದ್ರು. ಕೈ ಬೆರಳೆಲ್ಲ ಆ್ಯಕ್ಷನ್ ಮಾಡಬೇಕಂತೆ ಎಕ್ಸಸೈಸ್ ಮಾಡಿಸಿದ್ರು. ನಾಳೆ ಡಿಸ್ಚಾರ್ಜ್ ಮಾಡ್ತಾರೆ. ವಾಶ್ರೂಮ್ಗೆಲ್ಲ ನಾನೇ ಹೋಗಿ ಬಂದೆ. ಬೆಡ್ ಪ್ಯಾನ್ ಏನಿಲ್ಲ, ಬೆಳಗ್ಗೆ ಒಂದು ರೌಂಡ್ ಬೆಡ್ ಪ್ಯಾನ್ ಕೊಟ್ಟರು ಅಷ್ಟೇ. ಬಟ್ ಹೆಂಗೆ ಅಂತ ಗೊತ್ತಿರಲಿಲ್ಲಲ್ಲ. ಸೊ ವಾಶ್ರೂಮ್ಗೆಲ್ಲ ನಾನೇ ಹೋದೆ. ಇವಾಗ ಒಂದು ರೌಂಡ್ ವಾಕಿಂಗ್ ಹೋಗಿ ಬಂದೆ, ಕೂತ್ಕೊಂಡಿದ್ದೀನಿ ಇವಾಗ. ಕೈ ಅಂತೂ ತುಂಬ ಪೇಯ್ನ್ ಇದೆ, ಮತ್ತು ಹಿಪ್ಸು ಕೂಡ ತುಂಬ ಪೇಯ್ನ್ ಇದೆ. ಹಿಪ್ಸಲ್ಲಿ ಮೂಳೆ ತೆಗೆದಿದ್ದಾರೆ, ನನಗೆ ಪ್ರೆಷರ್ ಹಾಕೋಕೆ ಆಗ್ತಾ ಇಲ್ಲ, ಅದೇ ಆಗಿರೋದು ಪ್ರಾಬ್ಲಮ್ಮು. ಬಟ್ ವಾಕ್ ಮಾಡ್ತಿದ್ದೀನಿ. ನಾಳೆ ಮೆಟ್ಲು ಹತ್ಬೇಕಲ್ಲ, ನಾನು ಇವಾಗಿಂದನೇ ರೆಡಿ ಮಾಡ್ಕೋಬೇಕು ಅಂತ ಡಾಕ್ಟ್ರು ಬೆಂಡತ್ಸವ್ರೆ. ಸೊ ಆಮೇಲೆ ಇನ್ನೊಂದು ರೌಂಡ್ ವಾಕಿಂಗ್ ಹೋಗ್ತೀನಿ. ಬಟ್ ಇವಾಗ ಎಷ್ಟೋ ಬೆಟರ್ ಆಗಿದ್ದೀನಿ. ನಿನ್ನೆ ಅಂತೂ ಇಷ್ಟೊತ್ತಿಗೆ ಆಪ್ರೇಷನ್ ಆಗಿತ್ತು ನನಗೆ ಆಲ್ರೆಡಿ. 24 ಅವರ್ಸಲ್ಲಿ ಎಷ್ಟು ಚೇತರಿಸ್ಕೊಂಡಿದ್ದೀನಿ. ಸೊ thank you ನಿಮ್ಮೆಲ್ಲರ ಪ್ರೇಯರ್ಸ್ಗೆ. ಆ್ಯಂಡ್ ತುಂಬ ಅಂದರೆ ತುಂಬಾ ಕಷ್ಟಪಟ್ಟಿದ್ದೀನಿ ನಾನು ಕೂಡ. ಫಿಸಿಕಲಿ, ಮೆಂಟಲಿ ಎಲ್ಲ ಥರನೂ ಸಫರಿಂಗ್ ಆಗಿದೆ. ಒಂದು ಲಾಸ್ಟ್ ಆಪ್ರೇಷನ್ನು ಸೊ ಒಂದು ಆಕ್ಸಿಡೆಂಟಿಂದ ಟೋಟಲ್ 4 ಸರ್ಜರೀಸ್ ಆಯಿತು ಬ್ಯಾಕ್ ಟು ಬ್ಯಾಕು. ಒಂದು ಕೈ ಒಂದು ಪೆಂಡಿಂಗ್ ಇತ್ತು, ಕೈ ತಿರುಗಿದೆ. ಸೊ ಇನ್ನೇನಿದ್ರು ರಿಕವರಿ ಸ್ಟೇಜು. ಇನ್ನು ನಾಳೆ ಡಿಸ್ಚಾರ್ಜ್ ಆಗುತ್ತೆ. ಮನೆಗೆ ಹೋದ್ಮೇಲೆ ಮನೆಯಲ್ಲಿ ನಾ ವೀಡಿಯೋಸ್ ಮಾಡೋದಕ್ಕೆ ಶುರು ಮಾಡ್ತೀನಿ. Thank you ನಿಮ್ಮೆಲ್ಲರ ಸಪೋರ್ಟ್ಗೆ ಆ್ಯಂಡ್ ನಿಮ್ಮೆಲ್ಲರ ಪ್ರೇಯರ್ಸ್ಗೆ. ನಾನು, ನಮ್ಮಪ್ಪ ಅಮ್ಮ ಎಲ್ಲರೂ ನಿಮ್ಗೆ ಯಾವತ್ತೂ ಥ್ಯಾಂಕ್ಫುಲ್ ಆಗಿರ್ತೀವಿ. Thank you so much and ನಾನು ಬೇಗ ಹುಷಾರಾಗ್ತೀನಿ. Thank you. Finally ನನ್ನೆಲ್ಲ ಕಷ್ಟ ದಿನಗಳು ಇಲ್ಲಿಗೆ ಮುಕ್ತಾಯ ಆಗಲಿ. ಈ ನರಕ ಮುಗೀತು ನಂದು. ಎಲ್ಲ ಆಪ್ರೇಷನ್ಸ್ಗಳು ಆಯಿತು, ಎಲ್ಲ ಸಕ್ಸಸ್ ಆಗಿದೆ. ಈಗೇನಿದ್ರು ಹೀಲಿಂಗ್ ಬಗ್ಗೆ ಫೋಕಸ್ ಮಾಡೋಣ. ಇವಾಗಿಂದ ನನ್ನ ಹೊಸ ವರ್ಷ ಶುರುವಾಗುತ್ತೆ. ಇಷ್ಟು ದಿನ ಆಗಿದ್ದ ಪೇನ್ ಎಲ್ಲ ಮರೆತು ಮುಂದಕ್ಕೆ ಹೀಲ್ ಆಗೋದಿನ ನೋಡ್ತೀನಿ. ಏನೋ ತುಂಬ ಎಮೋಷನ್ ಆಗ್ತಿದೆ ಇವತ್ತು, ಗೊತ್ತಿಲ್ಲ, ಖುಷಿ, ಒಂಥರ ಖುಷಿ ನನಗೆ, ಮುಗೀತು ನನ್ನ ಕಷ್ಟ ದಿನಗಳು ಅಂತ. ಸೊ thank you ನಿಮ್ಮೆಲ್ಲರ ಪ್ರೇಯರ್ಸ್ಗೆ. ಆ್ಯಂಡ್ ನನಗೆ ಡಾಕ್ಟರ್ಗಳು ತುಂಬಾ, ಒಂದು ಡಾಕ್ಟರ್ ನನ್ನ ಇಡೀ ಲೈಫ್ನ ಹಾಳು ಮಾಡಿದರು. ಈಗ ಇಲ್ಲಿ ಡಾಕ್ಟರ್ಸ್ಗಳು ನನ್ನನ್ನು ಸೇವ್ ಮಾಡಿದ್ದಾರೆ. Doctor Vasudev Prabhu orthopaedic, doctor Pradeep ನನಗೆ ಸ್ಕಿನ್ ಗ್ರಾಫ್ಟಿಂಗ್ ಮಾಡಿದ ಪ್ಲಾಸ್ಟಿಕ್ ಸರ್ಜನ್ನು, ಮತ್ತು ಡಾಕ್ಟರ್ ಪ್ರತಾಪ್ ಆರ್ಥೋಪೆಡಿಕ್, ಇವರೆಲ್ಲ ಸೇರಿ ನನ್ನ ಕೈನ ಮತ್ತೆ ಸರಿ ಮಾಡಿದ್ದಾರೆ. ನನ್ನ ಕಾಲು ಕೂಡ ಸರಿ ಹೋಗಿದೆ. ಸೊ ಡಿಸ್ಚಾರ್ಜ್ ಆಗ್ತಾ ಇದ್ದೀನಿ ಫೈನಲಿ. ಇನ್ನು ಹಾಸ್ಪಿಟ್ಲ್ ಕಡೆಗೆ ಬರಲ್ಲ, ಬರಬಾರ್ದು ಅಂತಲೂ ಅಂದ್ಕೊಂಡು ಮ್ಯಾನಿಫೆಸೇಟ್ ಮಾಡ್ತಾ ಇದ್ದೀನಿ 26ಗೆ. ಸೊ ನನ್ನ ಕಷ್ಟದ ದಿನಗಳು ಮುಗ್ದೋಗ್ಲಿ, ಇನ್ನು ಮುಂದೆ ಆರೋಗ್ಯವಾಗಿರಲಿ. ಆರೋಗ್ಯ ಒಂದೇ ಬೇಕಿರೋದು ನನಗೆ ಇವಾಗ. ಸೊ ಬೇಗ ಹೀಲಾಗಿ ಮತ್ತೆ ಭೀಮನು ಮನೆಗೆ ಬರ್ತಿದ್ದಾನೆ, ಅವನ ಜೊತೆಗೆ ಬೇಗ ರೈಡ್ ಮಾಡೋಣ. ಇನ್ನು 2 ಮಂತ್ಸಲ್ಲಿ ನಾನು ಆರಾಮಾಗಿ ಬೈಕ್ ಓಡಿಸ್ಬೋದು ಅಂತ ಹೇಳಿದ್ರು ಡಾಕ್ಟರು. ಕೈ ಒಂದು ಸ್ವಲ್ಪ ರೆಡಿ ಆಗಬೇಕು, ಸೊ ಹಾಗಾಗಿ ಸ್ವಲ್ಪ ರೆಸ್ಟ್ ಕೊಡ್ತಿದ್ದೀನಿ. ಟೋಟಲ್ ಆಗಿ ಇದಕ್ಕೂ ನನಗೆ ಇನ್ಶೂರೆನ್ಸಲ್ಲಿ ಕ್ಲೈಮ್ ಆಯಿತು. ಟೋಟಲ್ ಬಿಲ್ಲು 3,00,650 ರೂಪಾಯಿ ಆಯಿತು ಬಿಲ್ಲು ನನಗೆ. ಸೊ ಇದಾದಮೇಲೆ ನಾನ್ ಕನ್ಸ್ಯೂಮೇಬಲ್ ಅಂತ ಹೇಳ್ಬಿಟ್ಟು ಇವಾಗ ಗ್ಲೌಸ್ಗಳು, ಆಮೇಲೆ ಇದು ಕೆಲವೊಂದು ಪ್ರಾಡಕ್ಟ್ಸ್ಗಳು ನಾನ್ ಕನ್ಸ್ಯೂಮೇಬಲ್ ಅಂತ ಬರುತ್ತೆ, ಫುಡ್ ಯಾವುದು ಕನ್ಸ್ಯೂಮ್ ಆಗಲ್ಲ. ಸೊ ನನ್ನ ಕೈ ಮೇಲೆ ನನಗೆ ಇನ್ಶೂರೆನ್ಸ್ ಕ್ಲೈಮ್ ಆಗಿದೆ 2,85,000 ತನಕ ಏನೋ ಕ್ಲೈಮ್ ಆಯಿತು ನನಗೆ. 15,000 ನಾನು ಕೈ ಮೇಲೆ ಕಟ್ಟಿದೆ. 10,000 ನಾನು ಬಂದಾಗ ಇನಿಷಿಯಲ್ 10,000 ಡೆಪಾಸಿಟ್ ಮಾಡಿಸ್ಕೊಂಡಿರ್ತೇನೆ. ಇನ್ಶೂರೆನ್ಸ್ ಇದ್ರು ಡೆಪಾಸಿಟ್ ಅಮೌಂಟ್ ಮಾಡಲೇಬೇಕು. ಸೊ ಅದು 10,000 ಅಲ್ಲ ಆಯಿತು. ಮತ್ತು ಇವಾಗ ಕೈ ಮೇಲೆ 5,500 ಏನೋ 5,800 ಚಿಲ್ಲರೆ ಏನೋ ಪೇ ಮಾಡಿದ್ದೀವಿ. ಸೊ ನಾನ್ ಕನ್ಸ್ಯೂಮೇಬಲ್ ಬರೀ 15,000 ಬಿತ್ತು. ಆ್ಯಂಡ್ ಓವರ್ ಆಲ್ ನನಗೆ ಈ ಒಂದು ಸರ್ಜರಿಗೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ 4.5 ಲ್ಯಾಕ್ವರೆಗೂ ಆಗುತ್ತೆ ಅಂತ. ಬಟ್ 3,00,650 ಒಳಗೆ ನನ್ನ Surgery ಕಂಪ್ಲೀಟ್ ಆಯಿತು. ಅದು 2 ಡೇಸ್ ಹಾಸ್ಪಿಟಲೈಸ್ ಆಗಿದೆ, ಜನರಲ್ ವಾರ್ಡಲ್ಲಿದೆ ಅಪೋಲೋದಲ್ಲಿ. So thank you so much. ಇನ್ನೇನಿದ್ರು heal ಆಗೋಣ, ಇನ್ನು ಮುಂದಕ್ಕೆ ಫೋಕಸ್ ಮಾಡೋಣ ಲೈಫ್ನ. ತುಂಬ ಕೇರ್ಫುಲ್ ಆಗಿ ಈ ವರ್ಷ ಆರೋಗ್ಯದ ಕಡೆ ತುಂಬ ಗಮನ ಕೊಟ್ಟು ಆರೋಗ್ಯದ ಬಗ್ಗೆ ನೋಡ್ಕೊತೀನಿ. Thank you ನಿಮ್ಮೆಲ್ಲರ ಪ್ರೇಯರ್ಸ್ಗೆ, ನಿಮ್ಮೆಲ್ಲರ ಪ್ರೀತಿಗೆ. ನಾನು ನನ್ನ ಫ್ಯಾಮಿಲಿ ಯಾವತ್ತೂ ಚಿರಋಣಿಯಾಗಿರ್ತೀವಿ. Thank you.
ನೀನಾಗಿದ್ದಕ್ಕೆ ದುಃಖನೋ ಸಂತೋಷನೋ ಮಾಡಿಸ್ಕೊಂಡು ಮನೆಗೆ ಹೋಗ್ತಾ ಇದ್ವಿ. ನಾವಾಗಿದ್ರೆ ಫೀಲಿಂಗೆಲ್ಲ ಸತ್ತೋಗ್ಬಿಡ್ತಾ ಇದ್ವಿ. ನಿಜವಾಗ್ಲೂ ನೀನು ಧೈರ್ಯಕ್ಕೆ ಹ್ಯಾಟ್ಸ್ ಆಫ್. ನನಗೆ ಏನೂ ಹೇಳ್ಕೊಳಕ್ಕಾಗ್ತಿಲ್ಲ. ನನಗೂ ಒಂಥರ ಖುಷಿ ಆಗ್ತದೆ. ಆಪ್ರೇಷನ್ ಸಕ್ಸಸ್ ಆಯಿತು, ಆಗುತ್ತೋ ಇಲ್ಲೋ ಅನ್ನೋ ಥರ ಎಲ್ಲೋ 1% ಆಗಲ್ಲ ಅಂತ ಹೇಳಿದ್ರು, 99.9% ಆಗುತ್ತೆ ಅಂತ ಹೇಳಿದ್ರು. ಆ ಡೌಟ್ನು ಕೂಡ ರೌಂಡ್ ಆಫ್ ಮಾಡಿ ಕ್ಲಿಯರ್ ಮಾಡಿದ್ದಾರೆ. Thank you so much Apollo. ಕಣ್ಣ, ನೀರು ಕಣ್ಣ, ನಾಯಿ ಕಣ್ಣ, ನರಿ ಕಣ್ಣ, ಯಾವ ಕಟ್ಟು ದೃಷ್ಟಿಗಳು ಬೇಡ. ಬಂದಿದ್ರೆ ಹಂಗೆ ಹೋಗ್ಲಿ, ಹಂಗೆ ಹೋಗ್ಲಿ, ಹಂಗೆ ಹೋಗ್ಲಿ.
ಆದಷ್ಟು ಗೊತ್ತಾಗದೆ ಇರಲಿಮ್ಮ, ಆರೋಗ್ಯವಾಗಿರಮ್ಮ.
Yes, I am back home.
S, ಒಳ್ಳೇದಾಗಲಿ, welcome.